ಎಲ್ಲರಿಗೂ ನಮಸ್ಕಾರ. ಅಂಗನವಾಡಿ ರಿಕ್ರೂಟ್ಮೆಂಟ್ 2025 ಅಪ್ಲಿಕೇಶನ್ ನೋಟಿಫಿಕೇಷನ್ನ ಬಿಟ್ಟಿದ್ದಾರೆ. ಸೊ ಈಗಾಗಲೇ 16th April ಈ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಆರ್ಗನೈಸೇಷನ್ ನೇಮ್ ಬಂದುಬಿಟ್ಟು Women and Child Development Department, Belagavi. ಎಷ್ಟು ವೇಕೆನ್ಸಿ ಇದ್ದಾವೆ ಅಂದರೆ 579. ಜಾಬ್ ಲೊಕೇಶನ್ ಬಂದುಬಿಟ್ಟು ಬೆಳಗಾವಿ, ಕರ್ನಾಟಕ. Post name Anganwadi worker and helper. Salary as per norm ಇರುತ್ತೆ. ಸೊ ವೇಕೆನ್ಸಿ ಡೀಟೇಲ್ಸ್ ನೋಡೋದಾದರೆ, ಕೆಲವೊಂದು ಕಡೆ ಕೆಲವೊಂದು ಟೈಪ್ ವೇಕೆನ್ಸಿ ನಂಬರ್ ಇದೆ. ಬೆಳಗಾವಿ ವೇಕೆನ್ಸಿ ಡೀಟೇಲ್ಸ್ ನೋಡೋದಾದರೆ, ಅರ್ಬಾವಿಯಲ್ಲಿ 15 ಜನ ಅಂಗನವಾಡಿ ವರ್ಕರ್ ಬೇಕಾಗಿದ್ದಾರೆ ಹಾಗೂ 41 ಜನ ಹೆಲ್ಪರ್ ಬೇಕಾಗಿದ್ದಾರೆ. ಅಥಣಿನಲ್ಲಿ ಒಂಬತ್ತು ಜನ ಅಂಗನವಾಡಿ ವರ್ಕರ್ ಬೇಕಾಗಿದ್ದಾರೆ ಹಾಗೂ ಅಂಗನವಾಡಿ ಹೆಲ್ಪರು 21 ಜನ ಬೇಕಾಗಿದ್ದಾರೆ. ಬೈಲ್ಹೊಂಗಲ್ನಲ್ಲಿ ಆರು ಜನ ಅಂಗನವಾಡಿ ವರ್ಕರ್ ಬೇಕಾಗಿದ್ದಾರೆ ಹಾಗೂ 30 ಜನ ಹೆಲ್ಪರ್ ಬೇಕಾಗಿದ್ದಾರೆ. ಬೆಳಗಾವಿ ರೂರಲ್ನಲ್ಲಿ ನಾಲ್ಕು ಜನ ಅಂಗನವಾಡಿ ವರ್ಕರ್ ಬೇಕಾಗಿದ್ದಾರೆ ಹಾಗೂ 44 ಜನ ಅಂಗನವಾಡಿ ಹೆಲ್ಪರ್ ಬೇಕಾಗಿದ್ದಾರೆ. ಬೆಳಗಾವಿ ಅರ್ಬನ್ನಲ್ಲಿ ಯಾವುದೇ ಅಂಗನವಾಡಿ ವರ್ಕರ್ಸ್ಗೆ ಪೋಸ್ಟ್ ಖಾಲಿ ಇಲ್ಲ. ಹಾಗಾಗಿ ಇಲ್ಲಿ 37 ಜನ ಅಂಗನವಾಡಿ ಹೆಲ್ಪರ್ಗೆ ಪೋಸ್ಟ್ ಖಾಲಿ ಇದೆ. ಚಿಕ್ಕೋಡಿನಲ್ಲಿ ನೋಡೋದಾದರೆ, ಆರು ಜನ ಅಂಗನವಾಡಿ ವರ್ಕರ್ ಬೇಕಾಗಿದ್ದಾರೆ ಹಾಗೂ 21 ಜನ ಸಹಾಯಕಿಯರು ಬೇಕಾಗಿದ್ದಾರೆ. ಗೋಕಾಕ್ನಲ್ಲಿ ನಾಲ್ಕು ಜನ ಅಂಗನವಾಡಿ ವರ್ಕರು ಹಾಗೂ 28 ಜನ ಅಂಗನವಾಡಿ ಹೆಲ್ಪರ್ ಬೇಕಾಗಿದ್ದಾರೆ. ಹುಕ್ಕೇರಿಯಲ್ಲಿ ಏಳು ಜನ ಅಂಗನವಾಡಿ ವರ್ಕರು ಮತ್ತು 21 ಜನ ಹೆಲ್ಪರ್ ಬೇಕಾಗಿದ್ದಾರೆ. ಕಾಗವಾಡನಲ್ಲಿ ಆರು ಜನ ಅಂಗನವಾಡಿ ವರ್ಕರು ಹಾಗೆ 26 ಜನ ಸಹಾಯಕಿಯರು ಬೇಕಾಗಿದ್ದಾರೆ. ಖಾನಾಪುರ್ನಲ್ಲಿ ಎಂಟು ಜನ ಅಂಗನವಾಡಿ ವರ್ಕರು ಹಾಗೂ 33 ಜನ ಹೆಲ್ಪರ್ ಬೇಕಾಗಿದ್ದಾರೆ. ಕಿತ್ತೂರಿನಲ್ಲಿ ಮೂರು ಜನ ಅಂಗನವಾಡಿ ವರ್ಕರು ಹಾಗೂ 10 ಜನ ಅಂಗನವಾಡಿ ಹೆಲ್ಪರ್ ಬೇಕಾಗಿದ್ದಾರೆ. ನಿಪ್ಪಾಣಿಯಲ್ಲಿ 10 ಜನ ಅಂಗನವಾಡಿ ವರ್ಕರ್ ಬೇಕಾಗಿದ್ದಾರೆ ಹಾಗೂ 53 ಜನ ಹೆಲ್ಪರ್ ಬೇಕಾಗಿದ್ದಾರೆ. ರಾಯಬಾಗ್ನಲ್ಲಿ 11 ಜನ ಅಂಗನವಾಡಿ ವರ್ಕರ್ ಬೇಕಾಗಿದ್ದಾರೆ, 64 ಜನ ಹೆಲ್ಪರ್ ಬೇಕಾಗಿದ್ದಾರೆ. ರಾಮದುರ್ಗದಲ್ಲಿ ಐದು ಜನ ಅಂಗನವಾಡಿ ವರ್ಕರ್ ಬೇಕಾಗಿದ್ದಾರೆ ಹಾಗೂ 25 ಜನ ಹೆಲ್ಪರ್ ಬೇಕಾಗಿದ್ದಾರೆ. ಸವದತ್ತಿಯಲ್ಲಿ ಏಳು ಜನ ಅಂಗನವಾಡಿ ವರ್ಕರ್ ಬೇಕಾಗಿದ್ದಾರೆ ಹಾಗೂ 18 ಜನ ಹೆಲ್ಪರ್ ಬೇಕಾಗಿದ್ದಾರೆ. ಯರಗಟ್ಟಿಯಲ್ಲಿ ಮೂರು ಜನ ಅಂಗನವಾಡಿ ವರ್ಕರ್ ಬೇಕಾಗಿದ್ದಾರೆ ಹಾಗೂ ಮೂರು ಜನ ಅಂಗನವಾಡಿ ಹೆಲ್ಪರ್ ಬೇಕಾಗಿದ್ದಾರೆ. ಪೋಸ್ಟ್ ನೇಮ್ ಅಂತೂ ಆಲ್ರೆಡಿ ಮೆನ್ಷನ್ ಆಗಿದೆ, ಅಂಗನವಾಡಿ ವರ್ಕರ್ ಹಾಗೂ ಅಂಗನವಾಡಿ ಹೆಲ್ಪರ್. ಸೊ ಇಲ್ಲಿ ಅಂಗನವಾಡಿ ವರ್ಕರ್ಗೆ ಕ್ವಾಲಿಫಿಕೇಷನ್ ಏನಾಗಿರ್ಬೇಕಂದ್ರೆ, 12ನೇತೆ ಪಾಸ್ ಆಗಿರಬೇಕು, PUC pass ಆಗಿರಬೇಕು. ಹಾಗೆ ಅಂಗನವಾಡಿ ಹೆಲ್ಪರ್ಗೆ SSLC pass ಆಗಿರಬೇಕು. ಬಟ್ ಇನ್ನೊಂದು ಬೇಸಿಕ್ ಥಿಂಗ್ ಏನಂದರೆ, ಕನ್ನಡ ಲ್ಯಾಂಗ್ವೇಜ್ ಮ್ಯಾಂಡೇಟ್ರಿಯಾಗಿ ಫಸ್ಟ್ ಲ್ಯಾಂಗ್ವೇಜ್ ಇಲ್ಲ ಸೆಕೆಂಡ್ ಲ್ಯಾಂಗ್ವೇಜಲ್ಲಿ ಇರಬೇಕು. ಕನ್ನಡ ಚೆನ್ನಾಗಿ ಮಾತಾಡೋಕ್ಕೆ, ಬರೆಯೋಕ್ಕೆ ಬರಬೇಕು.
ಏಜ್ ರಿಲ್ಯಾಕ್ಸೇಷನ್ ಬಂದುಬಿಟ್ಟು ಮಿನಿಮಮ್ 19 ವರ್ಷ ಹಾಗೂ ಮ್ಯಾಕ್ಸಿಮಮ್ 35 ವರ್ಷ ಇದೆ. ಸೊ ಅಪ್ಲಿಕೇಶನ್ ಫೀಸು ಏನು ಇರೋದಿಲ್ಲ. ಸೆಲೆಕ್ಷನ್ ಪ್ರೊಸೆಸ್ ಹೆಂಗಿರುತ್ತೆ ಅಂದರೆ ಮೆರಿಟ್ ಲಿಸ್ಟ್ ಮೇಲಿರುತ್ತೆ. ಇದನ್ನು ನೀವು ಅಪ್ಲೈ ಮಾಡಬೇಕಾದ್ರೆ ಬೆಳಗಾವಿ official website WCD Belagavi anganwadi worker and helper ಅಂತ ಹೇಳಿ ಕ್ಲಿಕ್ ಮಾಡಿದರೆ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲಾಂದರೆ ನಿಮ್ಮ ನಿಯರೆಸ್ಟ್ ಸೈಬರ್ ಕೆಫೆಗೆ ಹೋಗ್ಬಿಟ್ಟು ಅಪ್ಲೈ ಮಾಡ್ಬೋದು. ಲಾಸ್ಟ್ ಡೇಟ್ ಬಂದುಬಿಟ್ಟು 16th May 2025. So ಈ ಅಪ್ಲಿಕೇಶನ್ನ ಬೇಗ ಹೋಗಿ ಅಪ್ಲೈ ಮಾಡಿ. Thank you.